ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಡಾಲಿ ಬಾಸ್ ಥ್ಯಾಂಕ್ ಯು ಸರ್ ಡಾಲಿ ಸರ್ ಸತೀಶ್ ಸರ್ ನಾನು ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ಇಲ್ಲಿ ಸಾರಿ ರಕ್ಷಣಾ ಮೇಡಮ್ ಅಟೆನ್ಸ್ ಆಗ್ತಿದೆ ಸೊ ತುಂಬ ಹೊತ್ತು ಮಾತಾಡೋಕ್ಕಾಗಲ್ಲ ಖಂಡಿತ ನೀವು ಸಿನಿಮಾ ಇಷ್ಟಪಡ್ತೀರ ಅಂತ ನಾನು ಅಂದ್ಕೊತಾ ಇದ್ದೀನಿ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ನನ್ನ ಮಾತು ಯಾರೂ ಕೇಳಲ್ಲ ಇಲ್ಲಿ ಸುಮ್ಮನೆ ಮಾತಾಡ್ತೀನಿ ನನಗೆ ಸಹಾಯ ಮಾಡೋಕ್ಕೆ ನನ್ನ ಚಿತ್ರ ಚಿತ್ರವಾಗೆ ಹೆಲ್ಪ್ ಮಾಡೋಕ್ಕೆ ಬಂದಿರೋ ಅಂಥ ನನ್ನ ಗಜ ತುಂಬ ಥ್ಯಾಂಕ್ ಯು ಸೋ ಮಚ್ ನನಗೆ ಗೊತ್ತಿಲ್ಲ ದಿಸ್ ಇಸ್ ಅಡ್ರೀಮ್ ಕಮ್ ಥ್ರೂ ನನಗೆ ನನ್ನ ಸಿನಿಮಾ ಟ್ರೈಲರ್ ಲಾಂಚಿಗೆ ನೀವು ಬರ್ತೀರಾ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಸರ್ ಇಟ್ ಜಸ್ಟ್ ಬಿಕಾಸ್ ಆಫ್ ಮ್ಯಾಡಮ್ ಆ್ಯಂಡ್ ಸತೀಶ್ ಸರ್ ನಿಮ್ಮ ಥ್ಯಾಂಕ್ಸ್ ಹೇಳ್ತೀನಿ ನೀವಿಬ್ರಿಂದನೂ ಅವ್ರಿಗೆ ಗೊತ್ತಿರ್ಬೋದು ತುಂಬ ಥ್ಯಾಂಕ್ ಯು ಸರ್ ಅವ್ರು ನಾನು ನಿಮ್ಮನ್ನು ಮೀಟ್ ಮಾಡಿದಾಗ ತುಂಬ ಹಂಬಲ್ ಈಸ್ ಅ ಡೌನ್ ಟು ಅರ್ತ್ ಆಯ್ತು ಎಲ್ಲಿ ಬಿಲೀವ್ ನಾನು ನಿಮ್ಮನ್ನು ಮೀಟ್ ಮಾಡಿ ಮಾತಾಡಿದ್ದೀನಿ ಅಂತ ಓಕೆ ಥ್ಯಾಂಕ್ ಯು ಕೆ ಮಂಜು ಅವರು ಮತ್ತು ಕೇಶವ್ ಅವ್ರಿಗೆ ತುಂಬ ಥ್ಯಾಂಕ್ಸ್ ಒಂದು ಹೆಣ್ಮಗು ಗಾಂಧಿನಗರಲ್ಲಿ ಫೈನಾನ್ಸ್ಗೆ ಅಂತ ಅಲಿತಿರುವಾಗ ಅವ್ರಿಗೆ ಯಾರೋ ಕೊಡಬೇಡ ಅಂತಲೂ ಹೇಳಿರೋ ದೇವರಿಂದ ಬಟ್ ಅವ್ರು ಅದು ಆ ಮಾತನ್ನು ಕೇಳಿದೆ ನನಗೆ ಅವರು ಫೈನಾನ್ಸ್ ಮಾಡಿದ್ದಾರೆ ನನ್ನ ಕೈಯಲ್ಲಿ ಮೀರಿ ನಾನು ಚಿತ್ರರಂಗ ಮಾಡಿದ್ದೀನಿ ಈ ಚಿತ್ರ ಪ್ರೊಡ್ಯೂಸರ್ ಮಾಡಿದ್ದೀನಿ ಸೊ ದಯವಿಟ್ಟು ಚಿತ್ರನ ಚಿತ್ರಮಂದಿರಗಳಲ್ಲೇ ನೋಡಿ ಜನಗಳಿಗೆ ಇನ್ಫಾರ್ಮೇಷನ್ ಕೊಡೋ ಅಂಥ ಮೀಡಿಯಾ ಮಾಧ್ಯಮಗಳಿಗೆ ತುಂಬ ಥ್ಯಾಂಕ್ಸ್ ನನ್ನ ಸಿನ್ಮಾ ಆದಷ್ಟು ನಿಮ್ಮ ಕಡೆಯಿಂದಲೇ ಜನಗಳಿಗೆ ಹೋಗಬೇಕು ಡಿ ಬಾಸ್ ಬಂದಿರೋದ್ರಿಂದ ಆಲ್ಮೋಸ್ಟ್ ನನ್ನ ಸಿನ್ಮಾ ಎಲ್ಲ ಕಡೆ ಓಡಾಡ್ತಾ ಇದೆ ಸೊ ತುಂಬ ಥ್ಯಾಂಕ್ ಯು ಸರ್ ತುಂಬ ಥ್ಯಾಂಕ್ಸ್ ಮೇಡಮ್ ಥ್ಯಾಂಕ್ ಯು ಶಿ ಇಸ್ ಮೈ ಡಾರ್ಲಿಂಗ್ ಅದಿತಿ ಅವ್ರನ್ನ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ ಸೊ ನನ್ನ ಕಾರಣಗಳಿಂದ ಅವ್ರು ಬರೋಕ್ಕಾಗಿಲ್ಲ ಆ್ಯಂಡ್ ನನ್ನ ಅದರ್ ಆರ್ಟಿಸ್ಟ್ ಶಿವರಾಜ್ ಪೇಟೆ ಮತ್ತು ಅವರು ಪೂರ್ಣ ಅವರು ಮಿಸ್ ಆಗಿದ್ದಾರೆ ದಿಗಂತ್ ಅವರು ನನ್ನ ಆಲ್ ಟೆಕ್ನಿಷಿಯನ್ಸ್ ಎಮ್ ಸಿ ಎಸ್ ಲೈಟ್ ಇಂದ ಹಿಡಿದು ಎಲ್ಲ ಪ್ರೊಡಕ್ಷನ್ ಊಟ ಪಡಿಸೋ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಅವರು ಬಂದು ನನ್ನ ಎಷ್ಟು ಸ್ಟ್ರಗಲ್ ಮಾಡಿ ಮಾಡಿದ್ದೀನಿ ಸಿನ್ಮಾ ಅಂತ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ